ಸುಕ್ಕ ಕುಡಿದ್ರೆ ಲಿವರ್ ಡಮರು, ವಾಟರ್ ಬೆರ್ಸಿದ್ರೆ ಕುಡಿಯಕ್ ಬೇಜಾರು, ಮದ್ಯಪಾನ ಮುಗೆ ಹೊಗೆ, ಜಾಸ್ತಿ ಆದ್ರೆ ಹೊಗೆ ಹೊಗೆ, ಎಣ್ಣೆದಾತ ಸುಖೀಭವ.
PO2 ಅಂತ ಹೇಳಿ ಒಂದು ಕಿರುಚಿತ್ರವನ್ನ ಬಿಟ್ಟಿದ್ದೀರಾ ತೆರೆಗೆ, ಏನ್ ಹೇಳ್ತೀರಾ?
ತುಂಬಾ ಜನ ಫೋನ್ ಮಾಡಿದ್ರು, ಚೆನ್ನಾಗಿದೆ ಹಿಂಗೆ ಕಂಟಿನ್ಯೂ ಮಾಡೋ ಇದನ್ನ ಅಂತ.
ನಾನ್ ಕೇಳ್ಪಟ್ಟೆ ನಿಮ್ಗೆ ಒಳ್ಳೊಳ್ಳೆ ನಟರಿಂದ, ದೊಡ್ಡ ದೊಡ್ಡ ನಟರಿಂದ ಕಾಲ್ಸ್ ಬರ್ತಾ ಇದೆ ಅಂತ ಹೇಳಿ. ಹೇಳ್ಬಹುದಾ?
ದುನಿಯಾ ವಿಜಯಣ್ಣ ಮಾಡಿದ್ರು.
ಈಗ ಪೇರೆಂಟ್ಸ್ ಅಂದಾಗ ಒಂದು ಅವ್ರಿಗೊಂದು ಡ್ರೀಮ್ ಇರುತ್ತೆ,
ಸಿನಿಮಾದಲ್ಲೇ ಅನ್ನ ತಿನ್ಬೇಕು ತಿಂದ್ರೆ ಅಂತ ಒಂದು ಫಿಕ್ಸ್ ಆಗ್ಬಿಟ್ಟಿದ್ನಲ್ಲ.
ಯಾವ ಸಿನಿಮಾದಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂತ ಹೇಳಿ.
ಸುಗರ್ ಫ್ಯಾಕ್ಟ್ರಿ ಅಂತ ಒಂದು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನಾನು ಯಶೋಧ ಪೂಜಾರಿ. ಅವತ್ತು ಆ ಹುಡುಗನಿಗೆ ಶೂಟಿಂಗ್ ನೋಡ್ಬೇಕು ಅನ್ನೋ ಆಸೆ ಇತ್ತು. ಆತ ಕಂಪ್ಲೀಟ್ ಹಳ್ಳಿ ಹುಡುಗ. ಹೇಗಿತ್ತಂದ್ರೆ ಅಲ್ಲೆಲ್ಲರ ಅಕ್ಕಪಕ್ಕದಲ್ಲಿ ಶೂಟಿಂಗ್ ಆಗ್ತಾ ಇದ್ರೆ ಹೋಗ್ ನೋಡ್ಬೇಕು, ಹೇಗ್ ಶೂಟಿಂಗ್ ಮಾಡ್ತಾರೆ ಸಿನಿಮಾ, ಅದು ಕ್ಯೂರಿಯಾಸಿಟಿ ಇತ್ತು. ಆದ್ರೆ ಅದೇ ಹುಡುಗ ಇವತ್ತು ನಿರ್ದೇಶನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೋಡಿ, ಪ್ರಯತ್ನ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಮನುಷ್ಯನಿಗೆ. ಪ್ರಯತ್ನ ಮಾಡಿದ್ರೆ ಅದಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ ನಮ್ಮ ಗಿಲ್ಲಿ ನಟ ನಟರಾಜ್ ಅವರೇ ಸಾಕ್ಷಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿನ್ನೆ ಕೂಡ ಒಂದು ಕಿರುಚಿತ್ರವನ್ನ ಅವರು ಬಿಡುಗಡೆ ಮಾಡಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಕಿರುಚಿತ್ರಗಳನ್ನ ಕೊಡ್ತಾನೆ ಇದ್ದಾರೆ, ಒಂದೊಳ್ಳೆ ಮೆಸೇಜ್ ಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಸೊ ಇವತ್ತು ಅವ್ರು ನಮ್ ಜೊತೆ ಇದ್ದಾರೆ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್, ಹೇಗಿದ್ದೀರಾ?
ಹಾಯ್ ಮೇಡಮ್, ಚೆನ್ನಾಗಿದೆ, ನೀವು?
ತುಂಬಾ ಚೆನ್ನಾಗಿದ್ದೀನಿ, ತುಂಬಾ ಖುಷಿ ಆಗ್ತಾ ಇದೆ. ಸೊ ನಿಮ್ಮ ಆ ಎರಡು ಕಣ್ಣುಗಳಲ್ಲಿ ಏನೋ ಒಂದು ಬೆಳಕು ಕಾಣಿಸ್ತಾ ಇದೆ. ಮುಂದೆ ಸ್ಯಾಂಡಲ್ವುಡ್ ನಲ್ಲಿ ಒಳ್ಳೆಯ ಒಂದು ನಿರ್ದೇಶಕ ಮತ್ತು ನಟನಾಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಕಂಗ್ರಾಟ್ಸ್ ನಿಮ್ಗೆ, ಜೊತೆಗೆ all the best.
Thank you, thank you.
ನಿನ್ನೆ ಕೂಡ PO2 ಅಂತ ಹೇಳಿ ಒಂದು ಕಿರುಚಿತ್ರವನ್ನ ಬಿಟ್ಟಿದ್ದೀರಾ ತೆರೆಗೆ, <laughs> ಏನ್ ಹೇಳ್ತೀರಾ?
ಬಿಟ್ಟಿದ್ದೀನಿ, ಎಲ್ಲ ನೋಡಿದವರೆಲ್ಲ ಚೆನ್ನಾಗಿ ರಿಪ್ಲೈ ಮಾಡ್ತವ್ರೆ, ಚೆನ್ನಾಗಿ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತವ್ರೆ.
ಓಕೆ,
ತುಂಬ ಜನ ಫೋನ್ ಮಾಡಿದ್ರು, ಚೆನ್ನಾಗಿದೆ ಹಿಂಗೆ ಕಂಟಿನ್ಯೂ ಮಾಡೋ ಇದನ್ನ ಅಂತ.
ಹಾ,
ಖುಷಿ ಆಗುತ್ತೆ ಮೇಡಮ್, ಅದನ್ನೆಲ್ಲ ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ಮುಂದೆ ಇನ್ನೂ ಬೇರೆ ಬೇರೆ ಪ್ಲ್ಯಾನ್ ಇದೆ, ಸಿನಿಮಾ ಮಾಡಬೇಕು, ವೆಬ್ ಸೀರೀಸ್ ಮಾಡಬೇಕು, ಒಂದಷ್ಟು.
ಮಾಡ್ಬೇಕು. ಇಲ್ಲ ಇದೆ, ನಿಮ್ ನೋಡೋಕ್ ನಂಗೆ ಅನಿಸ್ತಾ ಇದೆ. ಅದ್ ನೋಡಿದ್ರೆ ಏನದು ಒಂದ್ ಫ್ಲೋ ನೀವು ಅಷ್ಟು ಡೈಲಾಗ್ ಗಳನ್ನ ಒಂದೇ ಸಮನೆ ಹೇಳೋದಕ್ಕೆ ನಿಜಕ್ಕೂ ಸಾಧ್ಯನಾ? ಅದು ಎಷ್ಟು, ಅದು ಹೆಂಗ್ ಮೆಮೊರಿ ಪವರ್ ಹೆಂಗೆ ಅಂತ ಹೇಳಿ ನಿಮ್ಗೆ?
ರಿಹರ್ಸಲ್ ಮೇಡಮ್, ಅದು ನಾನೇ ಬರ್ಕೋತೀನಲ್ಲ, ಬರ್ಕೋಬೇಕಾದ್ರೇನೆ ಮೈಂಡಲ್ಲಿ ಇರುತ್ತೆ.
what ever, ಒಂದ್ ಸ್ವಲ್ಪ ಆದ್ರೂ ನಾಲ್ಗೆ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ ಅಲ್ವಾ? ಅಂದ್ರೆ ನಾವೇನ್ ಮೆಷಿನ್ ಅಲ್ಲ. ಸೊ ಅಂತದ್ರಲ್ಲಿ ಹಂಗೆ ಅದೇ ಒಂದೇ ಫ್ಲೋಲ್ ಹೋಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಅದೇ ಪ್ರಯತ್ನ. ಓಕೆ, ನಿಮ್ಗೆ ಯಾಕೆ ಅನಿಸ್ತು ಅಂತ ಹೇಳಿ ಈಗ ಈ ಕಿರುಚಿತ್ರಗಳ ಮೂಲಕ ಒಳ್ಳೊಳ್ಳೆ ಸಂದೇಶಗಳನ್ನ ಸಮಾಜಕ್ಕೆ ಕೊಡ್ಬೇಕು ಅಂತ ಯಾಕೆ ಅನಿಸ್ತು ನಿಮ್ಗೆ ಅಂತ?
ಸಂದೇಶ ಅನ್ನೋದ್ಕಿಂತ ಹೆಚ್ಚಾಗಿ ಸಿನಿಮಾ ಅಂದ್ರೆ ಇಂಟ್ರೆಸ್ಟ್ ಇತ್ತಲ್ಲ ಮೇಡಮ್. ಊರಲ್ಲಿ ಇರ್ಬೇಕಾದ್ರೇನೆ ಸಿನಿಮಾ ಮಾಡ್ಬೇಕು, ಸಿನಿಮಾಗೆ ಹೋಗಿ ಸೇರ್ಕೋಬೇಕು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ಬೇಕು.
ಹ್ಮ್ ಹ್ಮ್
ಇಲ್ಲಿ ಬಂದಾದ್ಮೇಲೆ ಶೂಟಿಂಗ್ ಊರಲ್ಲಿ ಇದ್ದಾಗ ಶೂಟಿಂಗ್ ಹೋಗಿ ನೋಡ್ಬೇಕು, ಶೂಟಿಂಗ್ ಹೆಂಗಿರ್ತದೆ ಅಂತ ನೋಡ್ಬೇಕು ಅಂತ ಅನಿಸ್ತಿತ್ತು.
ಓಕೆ, ಹಾ,
ಬಟ್ ಇಲ್ಲಿಗೆ ಬಂದಾದ್ಮೇಲೆ ಫಿಕ್ಸ್ ಆದೆ, ಡೈರೆಕ್ಷನ್ ಮಾಡ್ಬೇಕು, ಇದನ್ ಮಾಡ್ಬೇಕು ಅಂತ.
ಹ್ಮ್, ಓಕೆ ಓಕೆ,
ಆಮೇಲೆ ಅಚಾನಕ್ ಹೋಗ ನಾನೇ ಆಕ್ಟಿಂಗ್ ಮಾಡಿದೆ.
ಹ್ಮ್
ಅಂದ್ರೆ ನನ್ನ ಫೀಲ್ ಈಗ ನನಗೆ ಗೊತ್ತಿರ್ತದಲ್ಲ, ಹೆಂಗೆ ಕ್ಯಾರೆಕ್ಟರೈಸೇಷನ್ ಹೆಂಗೆ ಅಂತ ಅದನ್ನ ಬೇರೆಯವ್ರಿಗೆ ಕನ್ವೆ ಮಾಡಕ್ ಆಗ್ತಿರಲ್ಲ ನಾನು.
ಹ್ಮ್ ಓಕೆ.
ಕ್ಯಾರೆಕ್ಟರ್ ಹೆಂಗ್ ಬರ್ಬೇಕು, ಡೈಲಾಗ್ ಹೆಂಗೆ ಅಂತ. ಆಮೇಲೆ ಹಳ್ಳಿ ಭಾಷೆ
ಅದು ಬೇರೆ ಒಬ್ರು ಫಿಕ್ಸ್ ಆಗಿದ್ದು ಸ್ಟಾರ್ಟಿಂಗ್ ನೀವು ಮಾಡುವಾಗ ಬೇರೆ ಯಾರೋ ಹುಡುಗನ ಫಿಕ್ಸ್ ಮಾಡ್ಕೊಂಡಿದ್ರಿ. ಸೊ ಅವ್ರೇನೋ ಬರ್ಲಿಲ್ಲ ಅಂತ ಹೇಳಿ ಕಡೆಗೆ ನೀವೇ ನಿರ್ಧಾರ ಮಾಡ್ಕೊಂಡಿದ್ದು ಅಂತ ಕೇಳ್ಪಟ್ಟಿದ್ದೆ, ಹೌದಾ ಅಂತ?
ಹಾ, ಹೌದು ಹೌದು ಹೌದು.
ಓಕೆ, ಅದೆಲ್ಲ ಒಂದ್ ವೇಳೆ ಅವ್ರಿಗೆ ಆ ಪ್ಲೇಸ್ ಅವ್ರಿಗೆ ಹೋಗ್ಬಿಟ್ಟಿದ್ರೆ ನೀವು ಆಕ್ಟ್ ಮಾಡ್ತಿರ್ಲಿಲ್ವೇನೋ ಅಲ್ಲ?
ಇಲ್ಲ ಮೇಡಮ್, ಅವ್ರು ಚೆನ್ನಾಗ್ ಮಾಡ್ತಿದ್ರೆ ಅವರೇ ಅವ್ರ ಕೈಲೇ ಮಾಡಿಸ್ತಿದ್ದೆ. ಅದು ಗೊತ್ತಿಲ್ಲ, ಅವರು ಮಾಡಿಲ್ಲ ಅದನ್ನ. ಅದ್ ಮಾಡಾದ್ಮೇಲೆ ನಾನೇ ಯಾಕೆ ಮಾಡ್ಬಾರ್ದು ಅಂದ್ಬಿಟ್ಟು ನಾನೇ ಕಂಟಿನ್ಯೂ ಮಾಡೋದು, ನಾನೇ ಮಾಡ್ಕೊಂಡು. ಈಗ ಹಳ್ಳಿ ಭಾಷೆನ ಎಲ್ಲ ಮಾತಾಡ್ತಾರೆ, ನೀವು ಮಾತಾಡ್ತೀರಿ, ಹೇಳ್ಕೊಟ್ಟೆ ಸ್ಕ್ರಿಪ್ಟ್ ಕೊಟ್ಟೆ, ಬಟ್ ಟೋನ್ ಅಂತ ಇರ್ತದಲ್ಲ ಒಂದು.
ಹೌದು ಹೌದು ಹೌದು.
ಈಗ ಹಳ್ಳಿದು ಟೋನ್ ಅಂತ ಇರ್ತದಲ್ಲ, ಗೊತ್ತಾಗ್ಬಿಡ್ತದೆ. ಈಗ ನೀವು ಹಳ್ಳಿ ಭಾಷೆ ಮಾತಾಡಿದ್ರೆ ಗೊತ್ತಾಗ್ಬಿಡ್ತದೆ, ನೀವು ಸಿಟಿ ಅವರು ಹಳ್ಳಿ ಭಾಷೆ ಅದಕ್ಕೆ ಅಂತ ಒಂದು ಟೋನ್ ಇರ್ತದಲ್ಲ.
ಹೌದೌದು, ಪಕ್ಕ ಮಂಡ್ಯದ ಹುಡುಗ ನೀವು. ಸೊ ಈಗ ಮಂಡ್ಯ ಜನತೆ ನಿಮ್ದೆಲ್ಲಾ ಕಿರುಚಿತ್ರಗಳೆಲ್ಲ ನೋಡಿ ಏನ್ ಏನ್ ಹೇಳ್ತಾ ಇದಾರೆ, ನಿಮ್ ಫ್ರೆಂಡ್ಸ್ ಏನ್ ಹೇಳ್ತಾ ಇದಾರೆ, ನಿಮ್ ಮನೆಯವ್ರು ಏನ್ ಹೇಳ್ತಾ ಇದಾರೆ ಅಂತ ಹೇಳಿ?
ಫ್ರೆಂಡ್ಸ್ ಎಲ್ಲ ಮಾಮೂಲಿ ಫೋನ್ ಮಾಡ್ತಾರೆ, ಅವ್ನು ಚೆನ್ನಾಗಿ ಮಾಡ್ತಾ ಇದೀಯ ಮಾಡು, ಹಿಂಗೆ ಮುಂದುವರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅವ್ನ ಮನೆಯವರು ಅಂದ್ರೆ ಈಗ ಅಪ್ಪ ಅಮ್ಮ ನೋಡ್ತಾರೆ, ನೋಡಿ ಸುಮ್ನಾಗ್ತಾರೆ ಅಷ್ಟೇ. ನನ್ಗೇನು ಹೇಳಲ್ಲ ಅವರು, ಮಾಡ್ತಾ ಇದೀಯ ಮಾಡು ಅಂತ ಏನು ಹೇಳಲ್ಲ.
ಹ್ಮ್ ಹ್ಮ್
ಬಟ್ ಬೇರೆಯವರು ಮೋಸ್ಟ್ಲಿ ಅಕ್ಕಪಕ್ಕದವ್ರಿಗೆ ಯಾರೋ ಹೇಳ್ಬೋದು ಅಷ್ಟೇ, ಬಟ್ ನನಗೇನು ಹೇಳಿಲ್ಲ ಅವ್ರು ಚೆನ್ನಾಗಿ ಮಾಡ್ತಾ ಇದೀಯ ಮಾಡು ಅಂತ.
ಓಕೆ, ಈಗ ಪೇರೆಂಟ್ಸ್ ಅಂದಾಗ ಒಂದ್ ಅವ್ರಿಗೊಂದ್ ಡ್ರೀಮ್ ಇರುತ್ತೆ, ನನ್ ಮಗ ಹಿಂಗೆ ಇರ್ಲಿ, ಹಿಂಗಾಗ್ಬೇಕು, ಓದ್ಬೇಕು, ಈ ತರ ಒಳ್ಳೆ ಕೆಲ್ಸಕ್ ಹೋಗ್ಲಿ ಅಂತ ಹೇಳಿ. ಆ ತರ ಏನೋ ಡ್ರೀಮ್ ಇತ್ತಾ ಅಥವಾ ಹೆಂಗೆ ಅಂತ ಹೇಳಿ? ನಿಮ್ ಪೋಷಕರಿಗೆ ಏನ್ ಆಸೆ ಇತ್ತು ನಿಮ್ ಕಡೆಯಿಂದ, ನೀವ್ ಹಿಂಗಾಗ್ಬೇಕಿತ್ತು ಹಂಗಾಗ್ಬೇಕಿತ್ತು ಅಂತ ಹೇಳಿ ಹೇಳ್ಕೊಂಡಿದಾರ ಅದನ್ನ?
ಅದೇ ಮೇಡಮ್, ಈಗ ಎಲ್ಲ ಅಪ್ಪ ಅಮ್ಮನಿಗೂ ಇದ್ದೇ ಇರ್ತದೆ ಆಸೆ, ನನ್ನ ಮಗ ಓದ್ಬೇಕು, ಚೆನ್ನಾಗಿ ಓದ್ಬೇಕು.
ಹ್ಮ್
ನಮ್ಮ ಅಪ್ಪ ಅಮ್ಮನೂ ಅಷ್ಟೇ, ಅವ್ನು ಚೆನ್ನಾಗಿ ಓದ್ಬೇಕು, ಓದಿಸ್ಬೇಕು, ಏನೇ ಓದಿದ್ರು ಓದಿಸ್ತೀನಿ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಸಿನಿಮಾ ಆಮೇಲೆ ಅವರು ಬೇರೆ ಓದಿಸ್ಬೇಕು ಅಂತ ಇದ್ರಲ್ಲ, ನನಗೆ ಗೊತ್ತಿತ್ತು ನಾನು ಪಕ್ಕಾ ಫಿಲಮ್ ಇಂಡಸ್ಟ್ರಿಗೆ ಹೋಗ್ಬೇಕು, ಅಲ್ಲೇ ಕೆಲಸ ಮಾಡ್ಬೇಕು, ಸಿನಿಮಾದಲ್ಲೇ ಅನ್ನ ತಿನ್ಬೇಕು ತಿಂದ್ರೆ ಅಂತ ಒಂದು ಫಿಕ್ಸ್ ಆಗ್ಬಿಟ್ಟಿದ್ನಲ್ಲ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಈಗ ಅಪ್ಪ ಅಮ್ಮ ಓದಿಸ್ತೀನಿ ಅಂದ್ರೆ ಈಗ ಅವ್ರಿಗೂ ಬೇಜಾರ್ ಮಾಡಕ್ಕಾಗಲ್ಲ, ಬಿಟ್ಬಿಟ್ಟು ಬಂದ್ಬಿಡಕ್ಕಾಗಲ್ಲ ನಾನು.
ಓಕೆ.
ಅದಕ್ಕೊಂದು ಪ್ಲಾನ್ ಮಾಡಿದೆ. ITI ಮಾಡೋದು 2 ವರ್ಷ, ಡಿಗ್ರಿ PUC ಏನೋ ತಗೊಂಡು ಆಮೇಲೆ ಡಿಗ್ರಿ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ITI ಅಂದ್ರೆ 2 ವರ್ಷ ಅಲ್ವಾ, ITIನ ತಗೊಬಿಡ್ತೀನಿ, ಅದಾದ್ರೆ 2 ವರ್ಷ ಮುಗಿಸ್ಬಿಟ್ಟು ಬಂದ್ಬಿಡ್ಬೋದು, ಅವ್ರಿಗೂ ಒಂದು ಸಮಾಧಾನ ಇರ್ತದೆ ಅಂದ್ಬಿಟ್ಟು ITI ಮಾಡ್ಬಿಟ್ಟು ಬೆಂಗಳೂರಿಗೆ ಬಂದ್ಬಿಟ್ಟೆ.
ಹ್ಮ್ ಓಕೆ.
ಬೆಂಗಳೂರಿಗೆ ಬಂದು ಇಲ್ಲಿ ಇನ್ನೊಂದು ನಮ್ಮ ಅಪ್ಪ ಒಂದು ಖುಷಿಯ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಅಪ್ಪ ನಮ್ಮ ಅಮ್ಮ ಇದುವರೆಗೂ ನನ್ಗೆ ಯಾವ್ದೇ ಕಮಿಟ್ಮೆಂಟು ಅಂತ ಹಾಕಿಲ್ಲ.
ಹ್ಮ್ ಓಕೆ.
ಅಂದ್ರೆ ಈಗ ನನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾ ಇರ್ತೀನಲ್ಲ, ಒಂದ್ ತಿಂಗ್ಳಾಯ್ತು ಅಂದ್ರೆ ಫೋನ್ ಮಾಡ್ತಾರೆ, ಈಗ ಅದ್ ಯಾವ್ದು ಚೀಟಿ ದುಡ್ಡು ಅದು ಇದು ಅಂತ ಊರಲ್ಲೆಲ್ಲ ಅದು ಇದು ಅಂತ ಕಮಿಟ್ಮೆಂಟ್ ಅಂತ ಅಪ್ಪ ಅಮ್ಮ ಅಂದ್ಮೇಲೆ ಒಂದ್ ಮಕ್ಳಿಗೊಂದ್ ಕಮಿಟ್ಮೆಂಟ್ ಅಂತ ಕೊಟ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹೌದೌದು.
ಬಟ್ ನನಗೆ ಇಂಥದ್ದೇ ಕಮಿಟ್ಮೆಂಟ್ ಅಂತ ನಮ್ಮ ಅಪ್ಪ ನಮ್ಮಮ್ಮ ಕೊಟ್ಟಿಲ್ಲ, ಅದೊಂದು ಖುಷಿ
ಓಕೆ, ಆರಾಮಾಗಿ ನಿನ್ ದಾರಿ ನೋಡ್ಕೋ ಅನ್ನೋ ತರ ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರೆ. ಅದು ಒಂದ್ ನಂಬಿಕೆ ಮೇಡಮ್ ಅದು.
ಸೊ ಅಲ್ವಾ? ಸೊ ಅದ್ ನಿಮ್ಗೆ ಈಗ ಈ ಫೀಲ್ಡಿಗೆ ಆರಾಮಾಗಿರ್ಬೇಕು ಆಕ್ಚುಲಿ, ಯಾವ್ದೇ ಬೇರೆ ಕಿರಿಕಿರಬಾರ್ದು. ಈಗ ನಿರ್ದೇಶನ ಮಾಡ್ತಿದೀನಿ ಅಂತಂದಾಗ ಮೈಂಡ್ ಸ್ವಲ್ಪ ಫ್ರೀ ಆಗಿರ್ಬೇಕು. ನಾನ್ ಕೇಳ್ಪಟ್ಟೆ ನಿಮ್ಗೆ ಒಳ್ಳೊಳ್ಳೆ ನಟರಿಂದ, ದೊಡ್ಡ ದೊಡ್ಡ ನಟರಿಂದ ಕಾಲ್ಸ್ ಬರ್ತಾ ಇದೆ ಅಂತ ಹೇಳಿ. ಯಾರ್ ಕಾಲ್ ಮಾಡಿದ್ರು ಹೇಳ್ಬಹುದಾ?
ದುನಿಯಾ ವಿಜಯ್ ಮಾಡಿದ್ರು ಮೇಡಮ್.
ಏನ್ ಹೇಳಿದ್ರು?
ಚೆನ್ನಾಗ್ ಮನೆ ಹತ್ರನೂ ಹೋಗಿದೆ, ಚೆನ್ನಾಗ್ ಮಾತಾಡ್ಸಿದ್ರು. ನಾನು ನೆಕ್ಸ್ಟ್ ಅಂದ್ರೆ ಬಾ, ಯಾವಾಗಲ ಚೆನ್ನಾಗ್ ಮಾಡ್ತಾ ಇದೀಯ ಮಾಡು, ಹಿಂಗೆ ಮಾಡ್ತಾ ಇರು, ಇನ್ ಯಾವ್ದಾದ್ರು ಇದ್ರೆ ನಾನು ಹೇಳ್ತೀನಿ ಅಂತ ಹೇಳಿದ್ರು.
ಓಕೆ, ಈಗ ಯಾವ್ದೋ ಸಿನಿಮಾದಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಕೂಡ ಕೇಳ್ಪಟ್ಟೆ.
ನೋಡೋಣ.
ಯಾವ ಸಿನಿಮಾದಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂತ ಹೇಳಿ?
ಸಿನಿಮಾ ಮೇಡಮ್, ನಾನು 4 ವರ್ಷದಿಂದ ಸಿನಿಮಾದಲ್ಲೇ ವರ್ಕ್ ಮಾಡ್ತಾ ಇರೋದು.
ಈಗ ಪ್ರೆಸೆಂಟ್.
ಪ್ರೆಸೆಂಟ್ ಸುಗರ್ ಫ್ಯಾಕ್ಟ್ರಿ ಅಂತ ಒಂದು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ.
ಅದು ಬಿಟ್ರೆ ಸೀರಿಯಲ್ಲು, ಸಿನಿಮಾಗಳು, ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಕರೀತಾ ಇದಾರೆ, ಹೋಗಿ ಮಾಡ್ತಾ ಇದ್ದೀನಿ. ಒಂದು ಖುಷಿ ಇದೆ ಮೇಡಮ್ ಅಷ್ಟೇ.
ಓಕೆ, ಏನ್ ಡ್ರೀಮ್ ನಿಮ್ಗೆ? ಈಗ ಸ್ಯಾಂಡಲ್ವುಡ್ ನಲ್ಲಿ ನಾವು ಬೇರೆ ಬೇರೆ ರೀತಿಯ ಸಿನಿಮಾಗಳನ್ನ ನೋಡ್ಬಿಟ್ಟಿದೀವಿ. ನೀವು ಇಡೀ ಸ್ಯಾಂಡಲ್ವುಡ್, ಇಡೀ ವರ್ಲ್ಡ್ ತಿರುಗಿ ನೋಡುವಂತ ಸಿನಿಮಾವನ್ನ ಕೊಡಬೇಕು ಅಂತ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರ? ನಾನು ಕೊಟ್ಟ ಸಿನಿಮಾ ನೋಡಪ್ಪ ಹಿಂಗಿರ್ಬೇಕು ಅನ್ನೋ ತರ ಏನಾದ್ರು ಪ್ಲಾನ್ಸ್ ಇದೆಯಾ?
ಮೇಡಮ್, ಆ ಥರ ವರ್ಲ್ಡ್ ತಿರುಗಿ ನೋಡ್ಬೇಕು, ಪ್ರಪಂಚ ತಿರುಗಿ ನೋಡ್ಬೇಕು, ಆ ಥರ ಏನಿಲ್ಲ. ನನಗೆ ಒಂದು ಕಂಟೆಂಟು, ಈಗ ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾನು ಒಂದು ಕತೆ ಮಾಡ್ಕೊಂಡಿದ್ದೀನಿ ಅಂದ್ರೆ ನಾನ್ ಏನ್ ಅನ್ಕೊಂಡಿದ್ದೀನಿ ಅದನ್ನ ತೆರೆ ಮೇಲೆ ತರಬೇಕು ಅನ್ನೋದು ಒಂದು ಡ್ರೀಮ್ ಇದೆ ಅಷ್ಟೇ. ಅದ್ ಬಿಟ್ಬಿಟ್ಟು ವರ್ಲ್ಡ್ ಅದೇ ಆ ಥರ ಏನ್ ದೊಡ್ಡ ಡ್ರೀಮ್ ಏನಿಲ್ಲ ಮೇಡಮ್.
ಓಕೆ, ಏನ್ ದೊಡ್ಡ ಡ್ರೀಮ್ ಏನಿಲ್ಲ. ಓಕೆ, ನೀವು ಮಾಡೋ ಸಿನಿಮಾಗಳು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡು.
ನಾನ್ ಮಾಡೋ ಸಿನಿಮಾ ನನಗ್ ಖುಷಿ ಕೊಡ್ಬೇಕು ಫಸ್ಟು ಅಷ್ಟೇ.
<laughs> ಸೂಪರ್ ಸೂಪರ್. ಎಲ್ಲ ಹಂಗೇಳಲ್ಲ, ನಾನ್ ಮಾಡೋ ಸಿನಿಮಾ ಎಲ್ರಿಗೂ ಖುಷಿ ಕೊಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ನೋಡೋಣ, ನಿಮಗೆ ಖುಷಿ ಕೊಟ್ರೆ 100% ಎಲ್ಲರಿಗೂ ರೀಚ್ ಆಗುತ್ತೆ ಅಂತ ಹೇಳಿ.
ಅದೇ ಮೇಡಮ್.
ಓಕೆ, ಒಬ್ರೊಬ್ರದ್ದು ಹೆಸರು ಹೇಳ್ತೀನಿ ನಾನು ನಟರದು, ಸೊ ಅವ್ರ ಬಗ್ಗೆ ಹೇಳ್ತಾ ಹೋಗಿ. Sudeep
Sudeep sir style,
style. Okay, Darshan,
ಗತ್ತು,
Puneeth Rajkumar.
ಸರಳತೆ.
ಓಕೆ, ಯಾರ ಜೊತೆ ಇಷ್ಟ ನಿಮ್ಗೆ ಮುಂದೆ ಒಳ್ಳೆ ರೋಲ್ ಮಾಡ್ಬೇಕು ಅಂತಂದ್ರೆ?
ಮೇಡಮ್ ಎಲ್ರ ಜೊತೆನೂ ಇಷ್ಟ ಮೇಡಮ್, ಯಾರ ಜೊತೆ ಅಂತ ಕೇಳಿದ್ರೆ
<laughs> ಒಂದ್ ಹೇಳಿ ಹೆಸರು, ಇವ್ರ ಜೊತೆ ನೋಡಪ್ಪ ಮಾಡ್ಲೇಬೇಕು ಅಂತ ಹೇಳಿ.
ಎಲ್ರ ಜೊತೆನೂ ಮಾಡಕ್ ಇಷ್ಟ ಮೇಡಮ್. ಇವ್ರ ಜೊತೆ ಅಂತ ಹೆಂಗ್ ಹೇಳಿ, ಒಬ್ರನ್ನ ಹೆಂಗ್ ಹೇಳಕ್ ಆಯ್ತದೆ ಮೇಡಮ್?
ಓಕೆ, ಇರುತ್ತೆ, ಈಗ ನಮಗೂ ಇರುತ್ತಪ್ಪ. ನಮ್ಗೆ ಅದು ಕಾಣಲ್ಲ, ಬೆಟ್ಟ ತುಂಬಾ ದೊಡ್ಡದಿದೆ, ಎತ್ತರ ಇದೆ, ನಮ್ಗೆ ಹೋಗಕ್ಕಾಗಲ್ಲ. ಆದ್ರೂ ನಮ್ ಏ ದರ್ಶನ್ ಅಂದ್ರೆ ಇಷ್ಟಪ್ಪ, ಪುನೀತ್ ಅಂದ್ರೆ ಇಷ್ಟಪ್ಪ ಅಂತ ಹೇಳ್ತೀವಲ್ಲ, ಹಂಗೆ ಸುದೀಪ್ ಅಂದ್ರೆ ಇಷ್ಟಪ್ಪ ಅಂತ ಹೇಳ್ತೀವಿ.
ದರ್ಶನ್ ಸರ್ ಜೊತೆನೆ ಮಾಡ್ಬೇಕಂತ ಇಷ್ಟ.
ಓಕೆ, ಫೀಲ್ಡಿಗೆ ಬಂದಿದ್ದೀರಾ, ಏನಾದ್ರು ನೋವು ಮರೆಯೋದಕ್ ಆಗಲ್ಲ ಅನ್ನೋ ತರದ ಏನಾದ್ರು ಇದೆಯಾ?
ಆ ತರ ನೋವೇನಿಲ್ಲ ಮೇಡಮ್. ಬಂದು ಈಗ ನಾನು ಫಿಕ್ಸ್ ಆಗಿ ಬಂದಿಲ್ಲ, ಇದನ್ನೇ ನಾನು ಸಿನಿಮಾದಲ್ಲಿ ಅಷ್ಟೇ. ಈಗ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಅಂತಾನೆ ಬಂದಿದ್ರೆ ಕಷ್ಟ ಇರ್ತಿತ್ತು, ಯಾಕಂದ್ರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ದುಡ್ಡಿಲ್ಲ.
ಓಕೆ.
ನಾನು ಶೂಟಿಂಗ್ ನೋಡ್ಬೇಕು ಅಂತ ಬಂದಿದ್ದು, ನಾನು ಶೂಟಿಂಗ್ ನೋಡ್ಬೇಕು ಅಂತ ಬಂದೆ.
<laughs>
ಅಲ್ಲಿ ಯಾರೋ ಕೆಲ್ಸಕ್ಕೆ ಹೋಯ್ತಿದ್ರಲ್ಲ, ಅವ್ರ ಪರಿಚಯ ಆಯ್ತು. ಆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಇದೆ, ದುಡ್ಡು ಸಿಗುತ್ತಾ ಬಾರಪ್ಪ ಅಂತ ಕರೆದ್ರು.
ಓಕೆ,
ಶೂಟಿಂಗ್ ಅಲ್ಲಿ ಕೆಲಸ ಮಾಡ್ತಿದ್ ಖುಷಿನೂ ಇತ್ತು, ದುಡ್ಡು ಸಿಕ್ತಿತ್ತಲ್ಲ, ಕಷ್ಟ ಏನಿರ್ತದೆ.
ಕಷ್ಟ ಏನಿಲ್ಲ.
ಅದಾದ್ಮೇಲೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ಬೇಕು ಅಂತ ಇಂಟ್ರೆಸ್ಟ್ ಆಯ್ತು, ಅದಾದ್ಮೇಲೆ ಅಲ್ಲಿಗೆ ಜಂಪ್ ಆದ ಅಷ್ಟೇ.
ಓಕೆ,
ಆ ತರ ಹೊಟ್ಟೆ ಹಸ್ಕೊಂಡು ಆ ತರ ಅನುಭವ ಆರಾಮಾಗಿ
ಅದೆಲ್ಲ ಏನಿಲ್ಲ, ಆರಾಮಾಗಿದೆ. ಓಕೆ, ಇವಾಗ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಏ ಬಿಡಪ್ಪ ಏನಿದೆ ಲೈಫು ಅಂತೇಳಿ ಏನು ಪ್ರಯತ್ನನೇ ಮಾಡೋದಿಲ್ಲ. ಸೊ ಪ್ರಯತ್ನ ಪಡದೆ ಪ್ರತಿಫಲ ಬರಬೇಕು ಅಂತ ಹೇಳಿ ಹಂಬಲಿಸುವಂತಹ ಯುವ ಜನತೆಗೆ ನಮ್ಮ ಯುವ ಗಿಲ್ಲಿ ನಟ ಏನ್ ಹೇಳ್ತಾರೆ?
ಏನಿಲ್ಲ, ಪ್ರಯತ್ನ ಮಾಡಿ ಅಷ್ಟೇ ಮೇಡಮ್ ಹೇಳೋದು ಅಷ್ಟೇ.
ಒಂದೇ ವರ್ಡಲ್ಲಿ ಮುಗಿಸ್ಬಿಟ್ರಾ?
ಈಗ ಇನ್ನೇನ್ ಇರ್ತದೆ ಹೇಳಿ, ಈಗ ನೀವು ಮಾಡೋದನ್ನ ಪ್ರಯತ್ನ ಮಾಡೋದು ಅಷ್ಟೇ.
<laughs> ಪ್ರಯತ್ನ.
ನೀವು ಮಾಡೋದನ್ನ ಈಗ ನಾನು ಫಸ್ಟು ನಿಮ್ಗೆ ಇನ್ನೂ ಗೊತ್ತಿಲ್ಲ, ಅದನ್ನ ಮುಂಚೆಯಿಂದನೂ ಶಾರ್ಟ್ ಫಿಲಮ್ಸ್ ನ ಮುಂಚೆನೂ ಶೂಟ್ ಮಾಡಿದ್ದೆ ಒಂದು, ಅದು ಚೆನ್ನಾಗ್ ಬಂದಿಲ್ಲ, ಅದನ್ನ ಇದ್ ಮಾಡಿಲ್ಲ, ಅದನ್ನ ರಿಲೀಸ್ ಮಾಡಿ ಎಡಿಟಿಂಗ್ ಮಾಡಿಸ್ ನೋಡ್ದೆ, ಇಷ್ಟ ಆಗಿಲ್ಲ. ತಿರ್ಗಾ ಇನ್ನೊಂದ್ ಮಾಡ್ದೆ, ಇನ್ನೊಂದು ಹೋದಾಗ ಕರೆಕ್ಟ್ ಆಗಿ ಅಂದ್ರೆ ಒಂದ್ ಶಾರ್ಟ್ ಫ್ಲೋ ಸಿಕ್ಕಿಲ್ಲ, ಅವಾಗ್ಲೂ ಅದನ್ನ ಇದ್ ಮಾಡ್ದೆ. ಮೂರನೇ ಸತಿ ಇಷ್ಟ ಆಯ್ತು, ನೋಡಿದ್ನಲ್ಲ ಮಾಡ್ಬಿಟ್ಟು, ಓ ನಾನು ಅನ್ಕೊಂಡಂಗ್ ಬಂದಿದೆ ಅನ್ನಿಸ್ತು. ಅದೇ ಪ್ರಯತ್ನ ಅಲ್ವಾ ಮೇಡಮ್, ಪ್ರಯತ್ನ ಮಾಡ್ತಿದ್ರೆ ಏನಾರು ಒಂದ್ ಆಗುತ್ತೆ, ಪ್ರಯತ್ನ ಅಷ್ಟೇ ಮೇನ್.
ಓಕೆ, ಈಗ ಸಾಕಷ್ಟು ಕಿರುಚಿತ್ರಗಳನ್ನ ಕೊಟ್ಟಿದ್ರೆ ನೆಕ್ಸ್ಟ್ ಯಾವ್ದು ಕೊಡ್ಬೇಕು ಅನ್ಕೊಂಡಿದೀರಾ? ಕಿರು ಕೊಡ್ಬೇಕಾ, ದೊಡ್ಡದೇ ಕೊಟ್ಬಿಡೋಣ ಅನ್ಕೊಂಡಿದ್ರ ನಿಮ್ ಕಡೆಯಿಂದ?
ಆ ತರ ಏನಿಲ್ಲ ಮೇಡಮ್, ಇವಾಗ ಸಿನಿಮಾಗುನು ಕಾನ್ಸೆಪ್ಟ್ ಸ್ಕ್ರಿಪ್ಟ್ ಬರೀತಾ ಇದೀನಿ. ಮಧ್ಯದಲ್ಲಿ ಯಾವ್ದಾದ್ರು ಇದ್ರೆ ಅಂದ್ರೆ ಇದನ್ನೇ ಮಾಡ್ಬೇಕು ಅಂತ ರೆಡಿ ಇಟ್ಕೊಂಡೇನು ಮಾಡಲ್ಲ ಮೇಡಮ್ ನಾನು.
ಓಕೆ, ಈಗ ಓಕೆ ಫೈನಲ್ ಆಗಿ ನಮ್ಮ ನಿನ್ನೆ ರಿಲೀಸ್ ಆಗಿರುವಂತ PO2 ಕಿರುಚಿತ್ರದ ಒಂದು ನಿಮ್ಗೆ ಇಷ್ಟವಾದ ಡೈಲಾಗ್ ಅನ್ನ ನಮ್ಮ Karnataka TV ವೀಕ್ಷಕರಿಗೆ ಹೇಳ್ಬಹುದಾ?
ಸುಕ್ಕ ಕುಡಿದ್ರೆ ಲಿವರ್ ಡಮರು, ವಾಟರ್ ಬೆರ್ಸಿದ್ರೆ ಕುಡಿಯಕ್ ಬೇಜಾರು, ಮದ್ಯಪಾನ ಮುಗೆ ಹೊಗೆ, ಜಾಸ್ತಿ ಆದ್ರೆ ಹೊಗೆ ಹೊಗೆ, ಎಣ್ಣೆ ದಾತ ಸುಖಿ ಭವ.
ಅದನ್ನ ಹೇಳಿ ರಾಘವೇಂದ್ರಂದು.
ಬ್ರ್ಯಾಂಡಿಗಾದರು ಹಾಕು, ವಿಸ್ಕಿಗಾದರು ನೂಕು ರಾಘವೇಂದ್ರ, ಬ್ರ್ಯಾಂಡಿಗೆ ಫಿಕ್ಸ್ ಆಗಿ ವಿಸ್ಕೀಲಿ ಮಿಕ್ಸ್ ಆಗಿ ತೇಲಾಡ್ಕಂದಿರುವೆ ರಾಘವೇಂದ್ರ, ಫುಲ್ ಬಾಟ್ಲೆ ಬೇಕೆಂದು ಎಂದೂ ಬೇಡೆನು ನಾನು ರಾಘವೇಂದ್ರ, ಒಂದು ಕ್ವಾಟ್ರು ಚಾಯ್ಸು ಮ್ಯಾಲೊಂಚೂರು ಸೈಡ್ಸು ಕೊಟ್ರೆ ಸಾಕು Raghavendra.
Okay, thank you Gilli Nata, ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ. ಸೊ ಒಳ್ಳೊಳ್ಳೆ ಅವಕಾಶಗಳು ಸಿಗ್ಲಿ ನಮ್ಮ ಸ್ಯಾಂಡಲ್ವುಡ್ಗೆ, ನಿಮ್ಮ ಕಡೆಯಿಂದ ಒಳ್ಳೊಳ್ಳೆ ಸಿನಿಮಾಗಳು ಬರ್ಲಿ ಅನ್ನೋದೇ ನಮ್ಮ ಆಶಯ. Thank you.
Thank you.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.